ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ ಮಂಜು. ಸ್ನೇಹಿತರೆ, ಇದೇ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕಿನಂದು ಆರ್ಸಿಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಮಧ್ಯೆ ಹೈ ವೋಲ್ಟೇಜ್ ಪಂದ್ಯ ನಡೆಯಲಿದೆ. ಈ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ಗೆ ವಿಲನ್ ಆಗೋದು ಈ ಆಟಗಾರ ಅಂತ ಹೇಳಬಹುದು. ಹಾಗಾದರೆ ಸ್ನೇಹಿತರೆ, ಆ ಆಟಗಾರ ಯಾರು ಅಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹದಿನೆಂಟನೇ ಐಪಿಎಲ್ನ ಬ್ಲಾಕ್ ಬಸ್ಟರ್ ಪಂದ್ಯಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಮೊದಲ ಪಂದ್ಯದಲ್ಲೇ ಮುಂಬೈ ಇಂಡಿಯನ್ಸ್ಗೆ ಮಣಿಸಿರುವ ಚೆನ್ನೈ ಸೂಪರ್ ಕಿಂಗ್ಸ್ ಈಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎದುರು ತೊಡೆ ತಟ್ಟಲು ರೆಡಿಯಾಗಿದೆ. ತೆರೆ ಮರೆಯಲ್ಲೇ ಆರ್ಸಿಬಿ ಹಾಗೂ ಕಿಂಗ್ ಕೊಹ್ಲಿಯನ್ನು ಕಟ್ಟಿಹಾಕಲು ಸ್ಪಿನ್ ವ್ಯೂಹ ರಚಿಸಿದೆ. ತಂತ್ರ ಹೆಣೆದ ಬೆನ್ನಲ್ಲೇ ಗೆದ್ದೇ ಗೆಲ್ತೇವೆ ಅನ್ನೋ ಉತ್ಸಾಹದಲ್ಲಿ ತೇಲಾಡ್ತಿದೆ. ಈ ಹೈವೋಲ್ಟೇಜ್ ಮ್ಯಾಚ್ನಲ್ಲಿ ವಿರಾಟ್ ಕೊಹ್ಲಿಯನ್ನ ಕಟ್ಟಿಹಾಕೋದು ಸುಲಭವಲ್ಲ. ಮೊದಲ ಪಂದ್ಯದಲ್ಲಿ ಅಬ್ಬರಿಸಿ ಬೊಬ್ಬೆರೆದಿರುವ ವಿರಾಟ್ ಚೆಪಾಕ್ನಲ್ಲಿ ಚೆನ್ನೈ ಬೇಟೆಗೆ ಸನ್ನದ್ಧರಾಗಿದ್ದಾರೆ. ಈ ರಣಬೇಟೆಗಾರನನ್ನ ಹಣಿಯಲು ಸ್ಪಿನ್ ಎಂಬ ಬ್ರಹ್ಮಾಸ್ತ್ರವನ್ನ ಚೆನ್ನೈ ಪ್ರಯೋಗಿಸ್ತಿದೆ. Virat Kohli ಗೆ ಸ್ಪಿನ್ ವೀಕ್ನೆಸ್ ಇದೆ. ಅದರ ಮೇಲೆ ವರ್ಕೌಟ್ ಮಾಡಿದ್ರೆ ಖೆಡ್ಡಾಗೆ ಕೆಡಗಬಹುದು ಅನ್ನೋದು ಚೆನ್ನೈ ಕನಸು. ಅಸಲಿ ಅಖಾಡದಲ್ಲಿ ಈ ಕನಸು ನನಸಾಗೋದು ಡೌಟೇ. ಕ್ರಿಕೆಟ್ ಅನ್ನೋ ಜೆಂಟಲ್ಮನ್ ಗೇಮ್ನಲ್ಲಿ ಕೊಹ್ಲಿಯಂತಹ ಕ್ವಿಕ್ ಲರ್ನರ್ ಮತ್ತೊಬ್ಬ ಇಲ್ಲ. ಈ ಹಿಂದೆ ಕೊಹ್ಲಿ ಸ್ಪಿನ್ ಎದುರು ತಡಬಡಾಯಿಸಿದ್ದು ನಿಜ. ಈ ವೀಕ್ನೆಸ್ ಈಗಿಲ್ಲ. ಕಳೆದ ಸೀಸನ್ ಐಪಿಎಲ್ನಲ್ಲೇ ತಪ್ಪನ್ನ ಕೊಹ್ಲಿ ತಿದ್ದಿಕೊಂಡಿದ್ರು. ಸ್ಪಿನ್ ಎದುರು ವೀರಾವೇಶದಲ್ಲೇ ಬ್ಯಾಟ್ ಬೀಸಿದ್ರು. ಎರಡು ಸಾವಿರ ಇಪ್ಪತ್ತೆರಡರ ಐಪಿಎಲ್ನಲ್ಲಿ ಸ್ಪಿನ್ ಎದುರು ಆಡಿದ್ದ ಹನ್ನೊಂದು ಪಂದ್ಯಗಳಿಂದ ಒಂದು ನೂರು ಏಳು ರನ್ ಗಳಿಸಿದ್ದ ವಿರಾಟ್ ಕೇವಲ ಒಂದು ನೂರು ಎಂಟು ಪಾಯಿಂಟ್ ಶೂನ್ಯ ಎಂಟು ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದರು. ಹನ್ನೆರಡು ಪಾಯಿಂಟ್ ನಾಲ್ಕು ಎಸೆತಕ್ಕೊಂದು ಬೌಂಡರಿ. ಬಾರ ಎರಡು ಸಾವಿರ ಇಪ್ಪತ್ಮೂರರ ಐಪಿಎಲ್ನಲ್ಲಿ ಹನ್ನೊಂದು ಪಂದ್ಯಗಳಿಂದ ಇನ್ನೂರ ಮೂವತ್ತಾರು ರನ್ ಗಳಿಸಿದ್ರು. ಒಂದು ಹಂಡ್ರೆಡ್ ಹದಿಮೂರು ಪಾಯಿಂಟ್ ನಲವತ್ತಾರು ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದ ವಿರಾಟ್ ಒಂಬತ್ತು ಪಾಯಿಂಟ್ ತೊಂಬತ್ತು ಎಸೆತಕ್ಕೊಮ್ಮೆ ಬೌಂಡರಿ ಗಳಿಸಿದರು. ಎರಡು ಸಾವಿರ ಇಪ್ಪತ್ತೆರಡು, ಎರಡು ಸಾವಿರ ಇಪ್ಪತ್ಮೂರು ಈ ಎರಡೂ ಸೀಸನ್ಗಳಲ್ಲಿ ಸ್ಪಿನ್ ಎದುರು ಪರದಾಡಿದ್ದ ವಿರಾಟ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಅಕ್ಷರಶಃ ವಿರಾಟ್ ರೂಪ ತೋರಿದ್ದರು. ಸ್ಪಿನ್ನರ್ಗಳ ಎದುರು ವೀರಾವೇಶ್ ಬ್ಯಾಟಿಂಗ್ ನಡೆಸಿದ್ರು. ಎರಡು ಸಾವಿರ ಇಪ್ಪತ್ನಾಲ್ಕರ ಐಪಿಎಲ್ನಲ್ಲಿ ಹದಿಮೂರು ಪಂದ್ಯಗಳನ್ನಾಡಿದ್ದ ವಿರಾಟ್ ಸ್ಪಿನ್ ಎದುರು ಬರೋಬ್ಬರಿ ಐವತ್ತೆಂಟು ಪಾಯಿಂಟ್ ಏಳು ರ ಸರಾಸರಿಯಲ್ಲಿ ಇನ್ನೂರ ತೊಂಬತ್ತೆರಡು ರನ್ ಗಳಿಸಿದ್ದರು. ಒಂದು ಹಂಡ್ರೆಡ್ ಮೂವತ್ತೇಳು ಪಾಯಿಂಟ್ ಶೂನ್ಯ ಎಂಟು ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದ ವಿರಾಟ್ ಆರು ಪಾಯಿಂಟ್ ಏಳು ಎಸೆತಕ್ಕೊಮ್ಮೆ ಬೌಂಡರಿ ದಾಖಲಿಸಿದ್ರು. ಸ್ಪಿನ್ನರ್ಗಳ ಎದುರು ಸ್ಲೋ ಬ್ಯಾಟಿಂಗ್ ನಡೆಸ್ತಾರೆ, ರಕ್ಷಣಾತ್ಮಕ ಆಟವಾಡ್ತಾರೆ ಅನ್ನೋ ಟೀಕೆಗಳಿಗೂ ಬ್ರೇಕ್ ಹಾಕಿದ್ರು. ಸ್ಪಿನ್ನರ್ಗಳ ಮೇಲೆ ದಂಡೆತ್ತು ಹೋಗಿ ಕಳೆದ ವರ್ಷ ಸಿಕ್ಸರ್ಗಳ ಸುರಿಮಳೆಯನ್ನೇ ಸುರಿಸಿದ್ರು. ಒಟ್ಟಾರೆ ಹದಿನೈದು ಮನಮೋಹಕ ಸಿಕ್ಸರ್ ಸಿಡಿಸಿದ್ರು. ಕೇವಲ ಹದಿನೈದು ಅಂದ್ಕೊಳ್ಳಬೇಡಿ. ಕಳೆದ ಆವೃತ್ತಿಯಲ್ಲಿ ಸ್ಪಿನ್ ಎದುರು ಗರಿಷ್ಠ ಸಿಡಿಸಿದ್ದ ಬ್ಯಾಟ್ಸ್ಮನ್ಗಳ ಪಟ್ಟಿಯಲ್ಲಿ ಕೊಹ್ಲಿಯೇ ನಾಲ್ಕನೇ ಸ್ಥಾನದಲ್ಲಿದ್ರು. ಮೊನ್ನೆ ಕೋಲ್ಕತ್ತಾದ ಸ್ಪಿನ್ ಟ್ರ್ಯಾಕ್ನಲ್ಲಿ ಅಬ್ಬರಿಸಿರುವ ವಿರಾಟ್ ಚೆನ್ನೈನಲ್ಲೂ ಚಿಂದಿ ಉಡಾಯಿಸಲು ರೆಡಿಯಾಗಿದ್ದಾರೆ. ಚೆಪಾಕ್ನಲ್ಲಿ ನಡೀತಿರೋದು RCB ವರ್ಸಸ್ ಸಿಎಸ್ಕೆ ಕಾಳಗ ಮಾತ್ರವಲ್ಲ, Kohli versus Chennai Super Kings ಸಮರವೂ ಆಗಿದೆ. ಚೆನ್ನೈನ ಚೆಪಾಕ್ನಲ್ಲಿ ಯೆಲ್ಲೋ ಆರ್ಮಿ ವಿರುದ್ಧ ಆಡಿದಾಗೆಲ್ಲ ಕೊಹ್ಲಿ ದಂಡೆತ್ತಿ ಹೋಗಿದ್ದಾರೆ. ಚೆಪಾಕ್ ಮೈದಾನದಲ್ಲಿ ಸಿಎಸ್ಕೆಗೆ ಚಳ್ಳೆ ಹಣ್ಣು ತಿನ್ನಿಸಿರುವ ಕಿಂಗ್ ಕೊಹ್ಲಿ ಹದಿಮೂರು ಪಂದ್ಯವಾಡಿ ಮುನ್ನೂರ ಅರವತ್ತೆರಡು ರನ್ ಕಲೆ ಹಾಕಿದ್ದಾರೆ. ಎರಡು ಹಾಫ್ ಸೆಂಚುರಿ ಬಾರಿಸಿದ್ದಾರೆ. ಬರೀ ಚೆಪಾಕ್ ಸ್ಟೇಡಿಯಂನಲ್ಲಿ ಮಾತ್ರ ವಿರಾಟ್ ವಿರಾಜಿಸಿಲ್ಲ.
ಐಪಿಎಲ್ ಟೂರ್ನಿಯಲ್ಲಿ ಸಿಎಸ್ಕೆ ವಿರುದ್ಧ ಆಡಿದ ಪಂದ್ಯಗಳಲ್ಲಿ ಕೊಹ್ಲಿಯ ರೆಕಾರ್ಡ್ಸ್ ಅದ್ಭುತ. ಟನ್ಗಟ್ಟಲೆ ರನ್ ಕಲೆ ಹಾಕಿ ಸಿಎಸ್ಕೆ ಮೈಚಳಿ ಬಿಡಿಸಿದ್ದಾರೆ. ಇದೀಗ ಕೆಕೆಆರ್ ವಿರುದ್ಧ ಮೊದಲ ಪಂದ್ಯದಲ್ಲಿ ಅಬ್ಬರಿಸಿರುವ ವಿರಾಟ್ ಚೆಪಾಕ್ನಲ್ಲೂ ಹಸಿದ ಹೆಬ್ಬುಲಿಯಂತೆ ವಿಜೃಂಭಿಸುವುದು ಗ್ಯಾರಂಟಿ. ಇನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಅರ್ಥಪೂರ್ಣವಾಗಿ ತಿಳಿಸಿದ್ದೇನೆ ಅಂತ ನಾನು ನಂಬುತ್ತೇನೆ. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.